ದಾರ್ಶನಿಕನೊಬ್ಬನಲ್ಲಿ ಹೇಳಿದ್ರಂತೆ, ನಿನ್ ಇಡೀ ಜೀವನ ಒಂದೇ ವಾಕ್ಯದಲ್ಲಿ ಹೇಳುವೆ ನೀನು.
ಹಾ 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 ದಾರ್ಶನಿಕನಲ್ಲಿ.
ಯಾರಲ್ಲಿ? ದಾರ್ಶನಿಕನು. ಅವ ಹೇಳಿದ್ನಂತೆ, ಯಾವಾಗ ಮದುವೆ ಆಯ್ತು ಅಲ್ಲಿಗೆ ನಾನು ಬದುಕು ಮುಗೀತು ಅಂತ ಹೇಳಿ.
ಹಾ
ಹಾಗಾಗಿ ನೀ ಹೇಳುವುದೆಲ್ಲ ಅತ್ತೆಗೂ ಕೇಳುವಾಗ ಹೇಳು.
ಆ ಮಾತನ್ನು ನೀವು ಹೇಳಿದ್ದು ಒಳ್ಳೇದಾಯ್ತು. ಬಹುಶಃ ದಾರ್ಶನಿಕ ಯಾಕೆ ಹಾಗೆ ಹೇಳಿದ ಅವನು?
ಅಳಿದ ಮೇಲೆ ಭರವಸೆ ಉಂಟೋ ಇಲ್ವೋ?
ಒಳ್ಳೆ ಮೇಲೆ ಭರವಸೆ ಉಂಟು.
ಈಗ ಅವ ಗೆದ್ದು ಬಂದ್ರೇನು, ನಾ ಗೆದ್ದು ಬಂದ್ರೇನು, ಮಣ್ಣು ಬೇಕ್ಕಾಗ್ಲಿ ಇಲಿ ಹಿಡಿದ್ರೆ ಆಯ್ತು.
ಹಾ.
ಸತಿಪತಿಯರಿಂದಣಿದೆ ಮನದಲ್ಲಿ ಒಲಿದು ಭಾವಕನಾಕ್ಷಣ ತಾನೈದೋ. ಏನಿದು ಈ ವಿಸ್ಮಯವು, ಏನಿದು ಈ ವಿಸ್ಮಯವು, ವಿಸ್ಮಯವು, ಈ ವಿಸ್ಮಯವು ನಿಮಗೇನಾಯ್ತು ಪರಿಭವವು, ನಿಮಗೇನಾಯ್ತು ಪರಿಭವವು. ಕಾಣುತ್ತಲಿದೆ ತುಮ್ಮಾನವು ಮುಖದಲ್ಲಿ, ಕಾಣುತ್ತಲಿದೆ ತುಮ್ಮಾನವು ಮುಖದಲ್ಲಿ, ಹಾನಿಯದೇನಾಯ್ತೆಂಬುದ ಪೇಳಿರಿ, ಹಾನಿಯದೇನಾಯ್ತೆಂಬುದ ಪೇಳಿರಿಯೋ. ಕಾಣುತ್ತಲಿದೆ ತುಮ್ಮಾನವು ಮುಖದಲ್ಲಿ, ಹನಿಯದೇನಾಯ್ತೆಂಬುದ ಪೇಳಿರಿಯೇ.
ಓ ಮಾವಯ್ಯ, ಅತ್ತೆ, ಅಗ್ನಿ ಹೀಗೆ ಬರಬೇಕೆಂಬುದಾಗಿ ಪ್ರಾರ್ಥಿಸಿದ್ರಿ, ತಕ್ಷಣದಲ್ಲಿಯೇ ಬಂದಿದ್ದೇನೆ. ಸತ್ಯ ಹೇಳಬೇಕಾ, ಯಾವತ್ತು ಯಾರನ್ನಾದರೂ ನಾವು ಆಹ್ವಾನಿಸಿದರೆ ಅವರ ಸ್ವಾಗತಕ್ಕೆ ಹಾನವನ್ನು ಹಿಡಿದೋ ಆರತಿಯನ್ನು ಹಿಡಿದೋ ನಿಲ್ಲುವುದುಂಟು. ಆದ್ರೆ ನನಗೆ ಮೊದಲು ಹಾಗೆ ನನಗೆ ಅತ್ಯಂತ ಪ್ರಿಯವಾದ ಘೃತವನ್ನು ಹಿಡಿದು ನಿಲ್ತಾ ಇದ್ರಿ. ಆದ್ರೆ ಇವತ್ತು ಹಾಗಲ್ಲ. ಒಬ್ರು ಒಂದು ಕಡೆ ಮುಖ, ಒಬ್ರು ಇನ್ನೊಂದು ಕಡೆ ಮುಖ. ಆ ಮುಖದಲ್ಲಿ ಸುಖ ಇಲ್ಲ, ಮನಸ್ಸಿನಲ್ಲಿ ಏನೋ ಒಂದು ಚಿಂತೆಯನ್ನು ಹೊಂದಿದವರಂತೆ ಮುಖ ಬಾಡಿ ಹೋಗಿದೆ. ಇಲ್ಲ, ಏನಾಯ್ತು ಮಾವ?
ನಗು
ಅಂತ ಸಂಕಷ್ಟ ಏನು ಬಂತು?
ನಗುತ್ತಾ ತುಪ್ಪ ಹಿಡಿದು ಸ್ವಾಗತಿಸುವುದಕ್ಕೆ ಶಿವರಾತ್ರಿ ಕಳೆದು ಹೋಯ್ತು, ರಾಮನವಮಿ ಇನ್ನೂ ತಡ ಉಂಟು.
ಹಾ ಹಾ ಅಂದ್ರೆ
ಅಳಿಯ
ಲಾಲಿಸು ಘೋತ ಶ್ರೀನಿವಾಸನ ದಯದಿ, ಶ್ರೀನಿವಾಸನ ದಯದಿ, ಈ ಯಾಗವ ತಾನೆಸಗುವ ಮುದದಿ, ಈ ಯಾಗವ ಈ ಯಾಗವ ತಾನೆಸಗುವ ಮುದದಿ.
ಕ್ಷೋಣಿಪ ಧರ್ಮಜ ಸಾಧು ಮಾನಿತ ನೈಜೇ, ಕ್ಷೋಣಿಪ ಧರ್ಮಜ ಸಾಧು ಮಾನಿತ ನೈಜ, ತ್ರಾಣವ ತೋರುವುದು ಸರಿಯಲ್ಲಿದು, ತ್ರಾಣವ ತ್ರಾಣವ ತೋರುವುದು ಸರಿಯಲ್ಲಿದು, ತ್ರಾಣವ ತೋರುವುದು ಸರಿಯಲ್ಲಿದು. ಕ್ಷೋಣಿಪ ಧರ್ಮಜ ಸಾಧು ಮಾನಿತ ನೈಜ, ತ್ರಾಣವ ತೋರುವುದು ಸರಿಯಲ್ಲಿದು, ತ್ರಾಣವ ತೋರುವುದು ಸರಿಯಲ್ಲಿದು ಶ್ರೀನಿವಾಸನ ದಯದಿಯೋ. ಆ.
ಮಾವಯ್ಯ,
ಅಯ್ಯೋ, ಅದಕ್ಕಾಗಿಯೇ ಬಿಟ್ಟೋದ್ ಯಾವ್ದಾದ್ನು ಹೇಳ.
ಹ ಹ
ಆದ್ರೆ ನಾನು ಹೇಳಿ ಯಾವ ಪ್ರಯೋಜನ ಇಲ್ಲ.
ಅಲ್ಲ, ಈಗ ಹೇಳಿ ಎಂತದ್ದು ಹೇಗೆ?
ನನ್ನ ಅವಸ್ಥೆ ಹೇಗಾಗಿದೆ ಹೇಳ್ತೇನೆ. ದಾರ್ಶನಿಕನೊಬ್ಬನಲ್ಲಿ ಹೇಳಿದ್ರಂತೆ, ನಿನ್ನ ಇಡೀ ಜೀವನ ಒಂದೇ ವಾಕ್ಯದಲ್ಲಿ ಹೇಳುವೆನು.
ಹಾ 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 ದಾರ್ಶನಿಕನಲ್ಲಿ.
ಯಾರಲ್ಲಿ? ದಾರ್ಶನಿಕನು. ಅವ ಹೇಳಿದ್ನಂತೆ, ಯಾವಾಗ ಮದುವೆ ಆಯ್ತು ಅಲ್ಲಿಗೆ ನನ್ನ ಬದುಕು ಮುಗೀತು ಅಂತ ಹೇಳಿ.
ಹಾ
ಹಾಗಾಗಿ ನೀ ಹೇಳುವುದೆಲ್ಲ ಅತ್ತೆಗೂ ಕೇಳುವಾಗ ಹೇಳು.
ಆ ಮಾತನ್ನು ನೀವು ಹೇಳಿದ್ದು ಒಳ್ಳೇದಾಯ್ತು. ಬಹುಶಃ ದಾರ್ಶನಿಕ ಯಾಕೆ ಹಾಗೆ ಹೇಳಿದ ಅವನಿಗೆ ಗೊತ್ತುಂಟು. ಮದುವೆ ಆದ ಮೇಲೆ ಆ ವ್ಯಕ್ತಿಯ ಬದುಕನ್ನ ನಿಜವಾಗಿ ನಡೆಸುವಳಾದ್ರೆ ಅವನ ಮಡದಿ ಗೃಹಿಣಿ ಅಂತ. ಆ ಕಾರಣಕ್ಕಾಗಿ ಹಾಗೆ ಹೇಳಿದ. ನನಗನ್ನಿಸುವುದದೇ, ನೀವಿಷ್ಟೆಲ್ಲ ತಿಳಿದು ಒಂದೊಮ್ಮೆ ನಿಮ್ಗೆ ಗೊತ್ತಾಗದೆ ಹೋಗಿದ್ರೆ, ಲೋಕದಲ್ಲಿ ದೊಡ್ಡವರು ಹೇಳಿದ ಮಾತಿಲ್ವಾ, ಭೋಜ್ಯೇಶು ಮಾತಾ ಶಯನೇಶು ವೇಶ್ಯ ಕ್ಷಮೆಯ ಧರಿತ್ರಿ.
ಹಾ,
ಅದರಲ್ಲಿ ಎರಡನೇದು ನಾ ಬಿಟ್ಟಿದ್ದು ಕರಣೇಶು ಮಂತ್ರಿ
ಹ್ಮ್ ಕಾರ್ಯೇಶು ದಾಸಿ ಕರಣೇಶು ಮಂತ್ರಿ.
ಅಲ್ವಾ?
ಹೌದು,
ಮಂತ್ರಿಯ ಸ್ಥಾನದಲ್ಲಿ ನಮ್ಮತ್ತೆಯವರು ಜ್ವಾಲಾದೇವಿಯವರು ಇಲ್ಲಿರುವಂತಹ ಕಾಲಕ್ಕೆ ನೀವು ಅವರೆಲ್ಲ ಕೇಳಿದ್ರೆ ಅವರಾದ್ರೂ ಹೇಳ್ತಿದ್ರು, ಸ್ವಾಮಿ ಬೇಡ, ಇದು ಕುದುರೆ ಕಟ್ಟುವುದು, ಯುದ್ಧ ಮಾಡುವುದು ಬೇಡ, ನಮ್ಮ ಮಗನನ್ನು ಕಳಿಸುವುದು ಬೇಡ.
ಹೇಳು, ಅಲ್ಲೇ ಹೇಳು, ಅಲ್ಲೇ ಹೇಳು.
ಅವರಾದ್ರೂ ದೇವ್ರೆ ಅಲ್ಲ, ಮಹಾರಾಜರಿಗಂತೂ ನಮ್ಮ ಮಾವಯ್ಯನವರಿಗಂತೂ ವಯಸ್ಸಾಯ್ತು ಪಾಪ, ಗೊತ್ತಾಗುವುದಿಲ್ಲ.
ಖಾತೆ ಮುಗ್ದೇ ಹೋಯ್ತು.
ನೀವಾದ್ರೂ ಅವರನ್ನು ಎಚ್ಚರಿಸಬೇಡುವ ಸ್ವಾಮಿ, ಇಂಥ ಕಾರ್ಯಕ್ಕೆ ಕೈ ಹಾಕುವುದು ಬೇಡ ಅಂತ. ಈಗ ನೋಡಿ ಎಂತ ಪರಿಸ್ಥಿತಿ ಬಂದು ಹೋಗಿದೆ. ನಿಮ್ಮ ಮಗನನ್ನು ಕಂಡುಕೊಳ್ಳುವ ಹಾಗೆ ನೀವೇ ಕೈಯಾರೆ ಮಾಡಿಕೊಂಡು ಹಾಗಾಯ್ತಲ್ಲ.
ನನಗಾದ್ ನಿನಗೂ ಆಗಲಿ, ಹೇಳು ಹೇಳು.
ಗಿಡಿ ಮಸಿಯಾದು
ನಮ್ಮ ಅಳಿಯ ಅಗ್ನಿ ದೇವ ಅಂತ ಭಾವಿಸ್ಕೊಂಡದ್ದು ನಾವು, ಹರಿಕತೆ ಮಾಡುವ ಅಂತ ಗೊತ್ತಿರ್ಲಿಲ್ಲ ನಮ್ಗೆ.
ಹಾ ನಾ ಅದೇ ಅಲ್ಲ, ನನಗೆ ಹೊರಿ ಅಂತಲೂ ಹೆಸರುಂಟು ಅತ್ತೆ.
ಅಷ್ಟಲ್ಲದೆ ಹೋದ್ರೆ ಇಲ್ಲಿ ಬಂದುಕೊಂಡು ಇಷ್ಟೊತ್ತು ಮಾಡಿದ ಅದೇ ಆಯ್ತು ಹರಿಕತೆ. ನಾವು ನಮ್ಮ ಹೊಳಿ ಬಂದ್ರೆ ಬಿಸಿ ಬಿಸಿ ಆಗ್ತದೆ ಅಂತ ಇವು ಬರುವಾಗ್ಲೇ ಕೊಡಗಟ್ಟೆ ನೀರು ಹಿಡ್ಕೊಂಡೇ ಬಂದಿದ್ದೇನೆ, ಹೊಸರಿಗೆ ಹತ್ಕೊಂಡು ನೀರು ಹೊಡೆದು.
ಹ ಹಾಗಲ್ಲ ಹಾಗಲ್ಲ ಅತ್ತೆಮ್ಮ, ಮಾವನ ಮನೆಗೆ ಬರುವುದಲ್ವಾ, ಹಾಗಾಗಿ ಬಿಸಿಯಾದ್ರೆ ಅವರಿಗೆ ತೊಂದರೆ ಆದೀತು ಅಂತ ತಂಪಾಗಿ ಬಂದಿದ್ದೇನೆ.
ಹ್ಮ್ ಹ್ಮ್ ಹಾ ಹೌದೌದು, ಇದು ತಂಪಲ್ಲೇ ಇದ್ದವ್ರ ತಲೆ ಮೇಲೆ ನೀರು ಹೊಯ್ದಾಗ ಆಯ್ತು ಈಗ.
ಅಂದ್ರೆ ಹಾ ನೀವಾದ್ರೂ ಹೇಳ್ಬೋದಿತ್ತು, ಬಂದಂತಹ ಪಾರ್ಥನಲ್ಲಿ ಯುದ್ಧ ಬೇಡ, ಕುದುರೆ ಕಟ್ಟುವುದು ಬೇಡ, ಅವರನ್ನು ಸಮ್ಮಾನಿಸಿ ಗೌರವಿಸಿ ಬೀಳ್ಕೊಡೋಣ.
ಹೌದಲ್ಲದೆ ಹೋದ್ರೆ ಎಂತದ್ದು ಎಂತ ಹೇಳುದು? ಹಾ ಹಾ
ಒಂದು ಒಂದು ಮಾತು ನೀವು ಹೇಳಿದ್ರೆ ಮಾವಯ್ಯ ಕೇಳೋದಿಲ್ಲ ಅಂತಿದ್ರ
ಹೇಳ್ತಾರೆ ಅಲ್ಲ, ಅಳಿ ಅಳಿಯ ಈಗ ಹೇಳ್ತಾರೆ, ಕೇಳು, ನೀ ಕೇಳು.
ಈಗ ಅಷ್ಟಕ್ಕೆ ಆಗಿದ್ರೆ ನಿಮ್ಮನ್ನು ಕರೆಸಬೇಕಾಗಿತ್ತ?
ಮತ್ತೆ
ಅವ್ರು ಹೇಳಿದ್ರಲ್ಲ ಬಿಟ್ಟು ಹೋದದ್ದು ನಾನು ಹೇಳ್ತೀನಿ, ನಿಮ್ಕಿಂತ ಹರಿಕತೆ ಒಳ್ಳೇದ್ ಮಾಡ್ತಾರೆ ಇನ್ನು.
ಅಲ್ಲ, ಆದ್ರೂ ಒಂದುಂಟು, ಈ ಕಥೆ ಗೊತ್ತಿದ್ರೆಲ್ಲ ಸಂಪೂರ್ಣವಾಗಿ ಅದನ್ನು ಆಚರಿಸಲೇಬೇಕು ಅಂತಿಲ್ಲ.
ಹಾ ಹಾ
ಎಲ್ಲಾದ್ರೂ ಹಾ ನಾವು ಬೇರೆ ದಾರಿ ಹಿಡಿಯುವಂತ ಹೊರಟು ಬಿಟ್ರೆ ಮಾವಯ್ಯನಿಗೆ ಹಾಗೆಲ್ಲಾದ್ರೂ ಬುದ್ಧಿ ಬಂದು ಅಲ್ವಾ, ಬಹುಶಃ ಹಾಗಾಗಿರ್ಬೇಕು ಅಂತ.
ಹಾ ಅದ ನಮಗೆ ಏನು ಸಮಯ ಹೋಗುದಿಲ್ಲ ಅಂತ ನಿಮ್ಮನ್ನು ಕರೆಸ್ಕೊಂಡದ್ದಲ್ಲ, ಅಥವಾ ನಿಮಗೆ ಬೇರೆ ಕೆಲಸ ಇಲ್ಲ ಅಂತ ನಾವಿಲ್ಲಿ ಕರೆಸ್ಕೊಂಡದ್ದಲ್ಲ.
ಮತ್ತೆ
ಹೋಗಿರುವ ಮಗ ಈಗ ಅವನು ಹೌದಾ, ಬಹಳ ಬೇಸರ ಆಯ್ತು.
ಹಾ ಅದೇ ಬಾ ಭಾವ ಓದೋದಕ್ಕೆ ನಿಜವಾಗಿ ಬಹಳ ಬೇಸರ ಆಯ್ತು. ಹಾ
ಆ ಮಗನ ಸ್ಥಾನದಲ್ಲಿ ನೀವಿರ್ಬೇಕಾದವ್ರು, ಹೌದಾ?
ಹಾ ನಾ ನೀವು ನೀವು ಚಿಂತೆ ಮಾಡುವುದೇ ಬೇಡ.
ಮಗ ಹೋದ ಮೇಲೆ ಈ ಅಳಿನೂ ಹೋಗ್ಬೇಕು ಅಂತ ನಮ್ಮ ಆಸೆ.
ಹಾ ಅಲ್ಲ, ನಾ ಹೋಗ್ಬೇಕು ಅಂತ ಮತ್ತೆ ನಾನು ಕರೆಸಿದ್ದೆ ಅಂತಕ್ಕೆ.
ಎಲ್ಲಿವರೆಗೆ ನಾವು ಕರೆಸಿತ್ತು, ನಾನೇ ಅವನನ್ನು ಪ್ರೋತ್ಸಾಹಿಸಿ ಕಳಿಸಿಕೊಟ್ಟಿದ್ದೆ.
ಹಾ ಹಾ ಹಾ
ಆದ್ರೆ ಏನ್ ಮಾಡೋಣ, ಪಾಪ ಅವ ಅವನೇ ಕರ್ಕೊಂಡು ಬಂದ ಆಯುಷ್ಯ ಎಷ್ಟೋ ಏನೋ, ಎಂತ ಮಾಡುದು? ಅದು ಅದು ತಪ್ಪು ನಮ್ಮದ, ತಪ್ಪು ನಮ್ಮದಲ್ಲ, ಹುಟ್ಟಿಸಿದವ್ರು ಹಣೆ ಬರ, ಏನ್ ಮಾಡುವ ಹೇಳಿ.
ಮಾವಯ್ಯ ಕಳಿಸಿದ್ದಲ್ಲ, ಹಣದವ್ರು ಹಣೆ ಬರುವ ಆಗಿರ್ಬೋದು.
ಅವನ ಕೈಯಿಂದ ಕರ್ಮ ಮಾಡಿಸ್ಕೊಳ್ಳುವ ಯೋಗಿಲ್ಲ ನಮಗೆ. ಹಾಗಾಗಿ ಆದ್ರೆ ಅಳಿಯ ಇದ್ದಾನೆ ಅಂತ ವಿಶ್ವಾಸದಲ್ಲಿ ನಾ ಹೇಳಿದ್ದು.
ಹಾ ಇದ್ದಾರೆ
ನನ್ನ ಅಳಿಯ ಇದ್ದಾನೆ, ಪಾರ್ಥನನ್ನು ಸುಟ್ಟು ಬರ್ತಾನೆ, ಎಷ್ಟಾದ್ರೂ ಬೆಂಕಿ ಅಲ್ಲವೇ, ಬೆಂಕಿ ಕೆಂಡ ಅಂತ ಭಾವಿಸಿದ್ರೆ ಇದು ಮುಸಿ ಕೆಂಡ. ದೇವ್ರೆ, ನಾ ಹೇಳಿದ್ನಲ್ಲ, ಇದು ಬಂದು ದಗೆ ದಗನಿ ದಿಗಿ ದಿಗಿ ಉರಿತದೆ ಅಂತ ಭಾವಿಸಿದ್ರೆ ಮಸಿ ಕೆಂಡಾಗಿ ಹೋಯ್ತಲ್ಲ.
ಅತ್ತೆ
ಬೇಕಾಯ್ತು ನೀನ್ ಹರಿಕತೆ ಯಾರಿಗೆ ಬೇಕು? ಸಾಮರ್ಥ್ಯ ಇದ್ರೆ ಯುದ್ಧ.
ಸಾಮರ್ಥ್ಯ
ಬಿಡು ಭಯವನು ನೀ.
ಯಾಕೆ?
ಲೋಕಮುಖದಲ್ಲಿ ಇಂದ್ರ, ಸೂರ್ಯ ಹಾಗೂ ಅಗ್ನಿ ನಾವು ಮೂವರು ಸಮಾನ ಬಲರು ಅಂತ ಹೇಳಿಸಿಕೊಂಡವರು.
ಹ್ಮ್ ಹ್ಮ್ ಹಾ
ಶೌರ್ಯ ಧೈರ್ಯಗಳು ಬೇಕಿದ್ರೆ ನಮ್ಮನ್ನು ಕೇಳಬೇಕು.
ಹಾ ಹಾ
ಆ ನಿಟ್ಟಿನಲ್ಲಿ ಸಾಮರ್ಥ್ಯ ಉಂಟೆ, ಅಷ್ಟಾಗಿಯೂ ಮಗನ ಸ್ಥಾನದಲ್ಲಿ ನಿಂತು ನಾ ಯುದ್ಧಕ್ಕೆ ಹೋಗಬೇಕು ಅಂತ ನೀವು ಬಯಸುವುದಾದ್ರೆ
ಹಾ ಕೇವಲ ಸಾಮರ್ಥ್ಯ ಪಾಂಡಿತ್ಯ ಇದ್ರೆ ಆಗ್ಲಿಲ್ಲ, ಅದು ಪ್ರದರ್ಶನ ಆಗ್ಬೇಕು. ಮತ್ತೆ ಪ್ರದರ್ಶನದಲ್ಲಿ ಯಶಸ್ವಿ ಆಗ್ಬೇಕು.
ಪ್ರದರ್ಶನ ಪ್ರದರ್ಶನ ಆಗ್ಬೇಕು ಹೌದಲ್ವಾ?
ನಾವು ನಾವು ತಿಳ್ಕೊಂಡಿದ್ದ ಹಾಗೆ ನಮ್ಮ ಅಳಿನ ಹತ್ರ ಬಹಳ ಬಂಡವಾಳ ಉಂಟು ಅಂತಲೇ ನಾವು ಪ್ರದರ್ಶನಕ್ಕೆ ತರುವ ಅಂತ ಸ್ವಲ್ಪ ಪ್ರೋತ್ಸಾಹ ಕೊಟ್ಟದ್ದು.
ಹೇಗೆ
ನೋಡ್ಕೊ ನೀನು.
ನನಗೆ ಈ ಪ್ರಸಂಗ ಹೀಗೆ ಅಂತ ಗೊತ್ತಿರ್ಲಿಲ್ಲ.
ಅಂದ್ರೆ
ಮಾಮನ ಮನೆಯಲ್ಲಿ ಅತ್ತೆ ಬಿಸಿ ಆದ್ರೆ ಮಾತ್ರ ಅಳಿಯ ಬಿಸಿ ಆಗ್ತಾನೆ.
ಹಾಗೆ ಮಾವ ತಣ್ಣಗಿದ್ದಾಗ ಹತ್ತಿ ಬಿಸಿ ಮಾಡಬೇಕಾಗ್ತದೆ. ಆದ್ರೂ ತೊಂದರೆ ಇಲ್ಲ, ನೀವು ದುಃಖಿಸುವಂತಹ ಅಗತ್ಯ ಇಲ್ಲ.
ಹಾ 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 ಇದು ಇದು ಮಾತ್ರ.
ಮಗನಾಗಿ ನಾನು ಹೋಗ್ತೇನೆ, ಪಾರ್ಥನ ನಾನು ಹೋಲಿಸಿ ಬರ್ತೇನೆ. ಪ್ರಾರ್ಥಿಸಬೇಡಿ, ಈಗಲೇ ಹೊರಟೆ.
ಹಾ ಹೊರಟಿದ್ದಾನೆ ಅಳಿಯ.
ಕಳಿಸ್ಕೊಡೆ, ಕಳಿಸ್ಕೊಡೆ.
ಎಂತ ಆಯ್ತಾ? ನಾ ಕಳಿಸ್ಕೊಡುದಲ್ಲ, ನಾ ಎಂತ ಹೇಳಿದ್ದು,
ಅಲ್ಲ ಅಲ್ಲ ಈಗ
ಹಾ ಹಾ
ಒಳ್ಳೆಯನನ್ನು ಕರೆಸ್ತೇನೆ, ನೀವು ಜೊತೆಗೆ ಹುಡ್ಕೊಂಡು ಹೋಗ್ಬೇಕು ಅಂತ, ನೀವು ಮುಂದೆ ಹೋಗ್ಬೇಕು ಅಂತ ಹೇಳಿದ್ದು ನಾನು.
ಅಲ್ಲ, ಈಗ ನಿನ್ಗೆ ಅಳಿನ ಮೇಲೆ ಭರವಸೆ ಉಂಟೋ ಇಲ್ವೋ?
ಒಳ್ಳೆಯ ಮೇಲೆ ಭರವಸೆ ಉಂಟು.
ಈಗ ಅವ ಗೆದ್ದು ಬಂದ್ರೇನು, ನಾ ಗೆದ್ದು ಬಂದ್ರೇನು, ಮಣ್ಣು ಬೇಕ್ಕಾಗ್ಲಿ ಇಲಿ ಹಿಡಿದ್ರೆ ಆಯ್ತು.
ಹಾ ಉಪಾಯ ಬಿಟ್ರೆ ಮತ್ತೆ
ಅತ್ತಮ್ಮ, ಯೋಚಿಸುವುದು ಬೇಡ.
ಹಾ ಹಾ ಬರ್ದಿದ್ರೆ ಏನಾಯ್ತು ಅಂತ ಬೇಡ, ಮಾವು ಬರ್ಲೇಬೇಕು.
ಮಾವ ಬರ್ದಿದ್ರೆ ಏನಾಯ್ತು? ಅಳಿಯನಾಗಿ ಮಗನಾಗಿ. ಹ. ಅಲ್ಲ, ಅವನನ್ನು ಕರ್ಕೊಂಡು ಹೋಗ್ತೇನೆ.
ಅವ್ರು ಕರ್ಕೊಂಡು ಹೋಗೋದಲ್ಲ, ನೀವು ಮಾವನನ್ನು ಮುಂದಿಟ್ಕೊಂಡು ಹೋಗ್ಬೇಕು.
ಹ. ಹ.
ಮತ್ತೆ ಹಿಂದಿಂದ ಬಂದ್ರೆ ಅವ್ರು ಅಲ್ಲೇ ಹಿಂದೆ ಬಂದ್ರು ಬಂದ್ರು ಮತ್ತೆ ಮುಂದೆ ಬಂದೇ ಬಿಡ್ತಾರೆ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಓ, ಹಾಗೆ ಆ ಕಾರಣಕ್ಕೆ ಅವ್ರನ್ನ ಕರ್ಕೊಂಡೇ ಹೋಗುದಾ?
ಒಳ್ಳೆ ಜಾ ಸ್ಥಳ ಬಿಟ್ರು ಬಿಟ್ರು ಒಯ್ಯ.
ಮಾವ, ಅತ್ತೆಯ ಆಜ್ಞೆಯಾಗಿದೆ.
ಮತ್ತೆ ಕರ್ಕೊಂಡು ಹೋಗುವಾಗ ಎಲ್ಲಾದ್ರೂ ರಥ ಹೀಗಾದ್ರೂ ಸಾಕು, ತಡಿ ತಡಿ ನಾ ಇಟ್ಕೊಳ್ತೇನೆ.
ಹ. ಯೋಚನೆ ಮಾಡುವುದೇ ಬೇಡ.
ಅಷ್ಟು ಧೈರ್ಯ ನಮ್ಮ ಯಜಮಾನ್ರಿಗೆ.
ಅಲ್ಲ, ಯೋಚನೆ ಮಾಡುವುದೇ ಬೇಡ.
ಹಾ ಹಾ
ಧೈರ್ಯಕ್ಕೆ ನಾ ಹೊರಟಿದ್ದೇನೆ, ಮಾವನನ್ನು ಸರಿಯಾಗಿ ನಾ ಕರ್ಕೊಂಡು ಹೋಗ್ತೇನೆ. ಮಾವಯ್ಯ, ಸೇನೆಯನ್ನು ಸಿದ್ಧಗೊಳಿಸಿ ಎಳೆ ಹೋಗುವ.
ಹ್ಮ್ ದೊಡ್ಡ ಶಬ್ದ ಮಾಡಿ ಶಬ್ದ ಮಾಡ್ಬೇಡ.
ಬನ್ನಿ
ಮಾ ಮಾವನನ್ನು ಮುಂದಿಟ್ಕೊಂಡು ಹೋಗು ಅಂತ ಹೇಳಿದ್ದು ನಾನು.
ಯುದ್ಧಕ್ಕೆ.
ನಾವು ಆದೀತು.
ಹೌದು.